ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿ ನಾನು ಸ್ವಲ್ಪ ಓದ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನೈನ್ಟೀನ್ ನೈಂಟಿ ಒನ್ ಈ ದೇಶದಲ್ಲಿ ಕೇವಲ ನಮಗೆ ಎರಡೂವರೆ ಸಾವಿರ ಕೋಟಿ ಮಾತ್ರ ದುಡ್ಡಿತ್ತು. ಹದಿನೈದು ದಿನದ ಕೇಂದ್ರ ಸರ್ಕಾರದಲ್ಲಿ ದುಡ್ಡು ಕೊಡ್ಲಿಕ್ಕೆ ಅಷ್ಟೇ ದುಡ್ಡು ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆ. This country in the year nineteen ninety one it had only two and half thousand crores where central government would have survived for only fifteen days. Chandrashekhar ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಇವರು ಅಡ್ವೈಸರ್ ಆಗಿ ಬಂದ್ಬಿಟ್ಟು ನಮ್ಮ ಇರ್ತಕ್ಕಂಥ ಐವತ್ತು ಟನ್ ಗೋಲ್ಡನ್ನು ಲಂಡನ್ ಬ್ಯಾಂಕಿಗೆ ಪ್ಲೆಜ್ಡ್ ಮಾಡಿ ನಾನ್ನೂರು ಮಿಲಿಯನ್ ಡಾಲರ್ ತರ್ತೀವಿ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥ manmohansingh ಅವರ ಸ್ಟೋರಿ. ತಿರ್ಗಾ ಅವ್ರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ ಪಿ ವಿ ನರಸಿಂಹರಾವ್ ಪೀರಿಯಡ್ನಲ್ಲಿ. ನಾನ್ನೂರು ಮಿಲಿಯನ್ ಡಾಲರ್ ಕಂಪ್ಲೀಟ್ ವಾಪಸ್ ಕೊಡ್ತೀವಿ, ಗೋಲ್ಡು ವಾಪಸ್ ಬರ್ತತೆ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ಗೆ ಈ ದೇಶ ಬಂದಿದ್ರೆ manmohansingh ಪ್ರತಿ ಯುವಕರು, ಈ ದೇಶದ ಪ್ರತಿ ಯುವಕರು ಅರ್ಥ ಮಾಡ್ಕೋಬೇಕು ಅವ್ರು ಯಾವ ರೀತಿ ಪಾಲಿಸಿ ಕಾಂಟ್ರಿಬ್ಯೂಷನ್ ಮಾಡಿದಾರೆ. ಅಲ್ಲಿಗೆ ನಿಂದಿರೋದಿಲ್ಲ. ಯಾಕೆ ಹೇಳ್ತಿದ್ದೀನಿ ಮಾತು ಅಂತಂದರೆ, ಯಾರು ಅವ್ರನ್ನ ಅರ್ಥ ಮಾಡ್ಕೊಳಂಗಿಲ್ಲ ರಾಜಕೀಯವಾಗಿ, ಅವರು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಅರ್ಥ ಆಗಲ್ಲ. ಎರಡನೇದು ಪ್ರಮುಖವಾದ ಕಾಂಟ್ರಿಬ್ಯೂಷನ್ ಅಂತಂದರೆ, ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ ಏನು ಬರುತ್ತೆ ಅಂತಂದರೆ, ಈ ದೇಶದಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಡೆವಲಪಿಂಗ್ ಆಗ್ತಕ್ಕಂಥ ಸಿಟಿಗಳಲ್ಲಿ highest mortality rate South East ಏಷ್ಯಾದಲ್ಲಿ ನಮ್ಮ ಕಂಟ್ರಿ ದೇಶದ ಭಾರತ ದೇಶದ ಇರ್ತದೆ. ಅವ್ರು ವಾಪಸ್ ಬಂದ್ಬಿಟ್ಟು ಈ ಎನ್ ಆರ್ ಎಚ್ ಎಮ್ ಅಂತ ಪ್ರಾರಂಭ ಮಾಡಿದ್ರು. ಇವತ್ತೇನು ನೀವು ನಮ್ಮ ಆಶಾ ಕಾರ್ಯಕರ್ತರು ನೋಡ್ತಾ ಇದ್ದಲ್ಲ ಹಳ್ಳಿಗಳಲ್ಲಿ, ನೇರವಾಗಿ ಡೆಲ್ಲಿಲಿ ಕುತ್ಕೊಂಡು ಪ್ಲ್ಯಾನ್ ಮಾಡಿ ನ್ಯಾಷನಲ್ ಹೆಲ್ತ್ ಏನೋ ಮಿಷನ್ ಮಾಡಿ ಇವತ್ತು ಹೆಣ್ಮಕ್ಕಳಿಗೆ ನೇರವಾಗಿ ಆ ಒಂದು ಐಡಿಯಾ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಅವರು. ಇವತ್ತು ನ್ಯಾಷನಲ್ ಹೆಲ್ತ್ ರೂರಲ್ ಮಿಷನ್ ಅಂತ ಏನು ನಾವು ಹೇಳ್ತೀವಿ, ಎನ್ ಆರ್ ಎಚ್ ಎಮ್ ಅಂತ ಹೇಳ್ತೀವಿ, ಇದು ನೇರವಾಗಿ ಪ್ರಾರಂಭ ಮಾಡಿರ್ತಕ್ಕಂಥವ್ರು. ಇದರಿಂದ ದೇಶದಲ್ಲಿ ಮಾರ್ಟಲ್ ರೇಟ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಮ್ಮಿ ಆಯಿತು. ಇದು ಅವ್ರ ಕಾಂಟ್ರಿಬ್ಯೂಷನ್. ಎರಡನೇದೆಲ್ಲರಕ್ಕಿಂತ ಇವತ್ತು ನರೇಗಾ, ನರೇಗಾದಲ್ಲಿ ಇಪ್ಪತ್ತಾರು ಕೋಟಿ ಕೈಗಳಿಗೆ ಕೆಲಸ ಸಿಗ್ತಾ ಇದೆ. R T E, right to education, ಇವತ್ತು ಅದ್ರ ಬಗ್ಗೆ ಮಾತನಾಡ್ತಲ್ಲ, ಆರ್ ಟಿ ಇ ತಂದಿದ್ದೇ ಅವರು. ಆಮೇಲೆ ಏನು ಸರ್ಕಾರ ರಾಜ್ನಲ್ಲಿ ಈ ಲೈಸೆನ್ಸ್ ರಾಜ್ ಇತ್ತು, ಅದನ್ನು ಬದಲಾವಣೆ ಮಾಡಿರ್ತಕ್ಕಂಥವ್ರು ಅವರು. ಇವತ್ತು ಪ್ರಮುಖವಾಗಿ ನೀವು ನೋಡ್ತಾ ಇದ್ದರೆ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ಟೂ ತೌಸಂಡ್ ಏಯ್ಟ್ನಲ್ಲಿ ಇಡೀ ಗ್ಲೋಬಲ್ ಕ್ರೈಸಿಸ್ ಇತ್ತು. ಆ ಗ್ಲೋಬಲ್ ಕ್ರೈಸಿಸ್ನಲ್ಲಿ ನಮ್ಮ ದೇಶಕ್ಕೆ ಯಾವ ರೀತಿಯಾದ ಕ್ರೈಸಿಸ್ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಾಸ್ತಿ ಸ್ಪೆಂಡಿಂಗ್ ಮಾಡಿದ್ರು. ಆಮೇಲೆ ಕಾಮನ್ ಮ್ಯಾನ್ ಜನರಲ್ಲಿ ದುಡ್ಡು ಜಾಸ್ತಿ ಇತ್ತು. ಯಾವಾಗ ಕಾಮನ್ ಆಮೇಲೆ ಬ್ಯಾಂಕ್ ರೇಟ್ ಇಂಟ್ರೆಸ್ಟ್ ಲೋವರ್ ಮಾಡಿದ್ರು. ಇವನ್ನೆಲ್ಲ ಪಾಲಿಸಿ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ದೊಡ್ಡ ಪ್ರಮಾಣದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು. ಎಲ್ಲರಿಗಿಂತ ಹೆಚ್ಚಾಗಿ ನಾನು ಭಾಳ ಸಲ ಹೇಳಿದ್ದೀನಿ, ನೂರ ಮೂರು ಡಾಲರ್ನಲ್ಲಿ ಖರೀದಿ ಮಾಡಿ ಆಯಿಲ್ನ ಪರ್ ಬ್ಯಾರಲ್, ಇವತ್ತು ಐವತ್ತೈದು ಅರವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದರೆ, ನೀವು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ದೇಶ ನಮ್ಮದು, ನಾನು ರಾಜಕೀಯವಾಗಿ ಮಾತನಾಡೋಕ್ಕೆ ಹೋಗ್ತಾ ಇಲ್ಲ. It was his policy that he subsidise around but ninety thousand crores ಅಂದರೆ ನಮ್ಮ ಜನರಿಗೆ ಆರ್ಥಿಕ ಹೊರವು ಆಗಬಾರ್ದು ಕಾಮನ್ ಮ್ಯಾನಿಗೆ ಅಂಥೇಳಿ ಕೇಂದ್ರ ಸರ್ಕಾರ ತೊಂಬತ್ತು ಸಾವಿರ ಕೋಟಿ ವರ್ಷಕ್ಕೆ ಸಬ್ಸಿಡಿ ಕೊಡ್ತು. ನೂರ ಮೂರು ಡಾಲರಲ್ಲಿ ಖರೀದಿ ಮಾಡಿ ಐವತ್ತೈದು ರೂಪಾಯಿ ಅರವತ್ತು ರೂಪಾಯಿ ಕೊಡಬೇಕಾಗಿದ್ದರೆ ಅದೇ ಕಾರಣ ಸಬ್ಸಿಡೈಸ್ ಆಯಿತು. ಅದಕ್ಕೆ ನಮ್ಮೆಲ್ಲರಿಗೂ ಅನುಕೂಲ ಆಯಿತು. ನಮ್ಮ ಕೈಯಲ್ಲಿ ದುಡ್ಡು ಯಾಕೆ ಉಳೀತು? ಯಾಕಂದ್ರೆ ನಮಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಡೀಸೆಲ್ ಪೆಟ್ರೋಲ್ ಅವತ್ತೇ ಜಾಸ್ತಿ ಕೊಡಬೇಕಾಗಿತ್ತು, ಕಮ್ಮಿ ರೇಟ್ನಲ್ಲಿ ಸಿಕ್ತು. ಹಂಗಾಗಿ ಎಕನಾಮಿಕ್ ಗ್ರೋತ್ ಆಯಿತು. ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ನಾಲ್ಕು ಸಾವಿರದ ಐದುನೂರು ನಮ್ಮ ಏನು ಸ್ಟಾಕ್ ಎಕ್ಸ್ಚೇಂಜ್ ಪಾಯಿಂಟ್ಸ್ ಅವರು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ಸರ್ಕಾರ ಕಳ್ಕೊಂಡಾಗ ಸುಮಾರು ಇಪ್ಪತ್ತಾರು ಸಾವಿರ ಪಾಯಿಂಟಿಗೆ ಬಂದಿತ್ತು. ಅಂದರೆ ಅವರು ಟೈಮ್ನಲ್ಲಿ ಸ್ಟಾಕ್ ಎಕ್ಸ್ಚೇಂಜು ನಾನ್ನೂರ ಐವತ್ತು ಪರ್ಸೆಂಟ್ ಗ್ರೋತ್ ಇತ್ತು. ಇವನ್ನೆಲ್ಲ ಯಾಕೆ ಹೇಳ್ಬೇಕಂತಂದರೆ ಈ ಕೊಟ್ಟಿರ್ತಕ್ಕಂಥ ಕೊಡುಗೆನ ನಾವು ಯುವ ಜನತೆಗೆ ಮುಂದಿನ ಪೀಳಿಗೆಗೆ ಅರ್ಥ ಮಾಡ್ತಕ್ಕಂಥ ಹೇಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. Apart from the one of the greatest human being, ಏನೋ unsung story of a hero ಅಂತಾರಲ್ಲ, ಆ ಥರದ್ದು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ manmohansingh ಅವರು. ಪ್ರಚಾರ ಪಡೀಲಿಲ್ಲ, ಪ್ರಚಾರ ಪ್ರಿಯರೇ ಅಲ್ಲ. ಇವತ್ತು ಆನ್ ರೆಕಾರ್ಡ್ ಹೇಳ್ಬೇಕಂತಂದ್ರೆ ಹೆಮ್ಮೆ ಆಗತ್ತಿ, ದೇಶದ ಪ್ರಧಾನಮಂತ್ರಿ ನೂರ ಎಪ್ಪತ್ತು ಟೈಮ್ ಪ್ರೆಸ್ ಮೀಟ್ ಮಾಡಿದ್ದಾರೆ, ನೂರ ಎಪ್ಪತ್ತು ಟೈಮ್. ಇವನ್ನೆಲ್ಲ ಯಾಕೆ ಹೇಳ್ಬೇಕಂತಂದ್ರೆ the way it is shadowed, the way this country has grown today. ಇವತ್ತು ಈ ಕಂಟ್ರಿ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ಈ ಮಟ್ಟಕ್ಕೆ ಬರಬೇಕಾಗಿದ್ರೆ ದೊಡ್ಡ ಪ್ರಮಾಣದ ಕೊಡುಗೆ manmohansingh ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ಅವ್ರ ಪೀರಿಯಡ್ನಲ್ಲಿ ಇಪ್ಪತ್ತೈದು ಹೊಸ ಪಿ ಎಸ್ ಯು ಕಂಪ್ನಿಗಳು ಪ್ರಾರಂಭ ಆದವು. ಇಪ್ಪತ್ತೈದು ಪಿ ಎಸ್ ಯು ಕಂಪ್ನಿಗಳು ಚಾಲು ಆಯಿತು.
ಸ್ನೇಹಿತರೆ, ನಮ್ಮ ನರೇಂದ್ರ ಮೋದಿಯವರನ್ನ ವಿಶ್ವಗುರು, ಜಗದ್ಗುರು ಅಂತೇಳಿ ಕೊಂಡಾಡ್ತಾರೆ. ನಿಜವಾದ ವಿಶ್ವಗುರು ಯಾರು ಗೊತ್ತೇನು? ನಮ್ಮನ್ನು ಅಗಲಿರುವಂತಹ manmohansingh ಅವರು. ನಮ್ಮ ಭಾರತ ದೇಶದ ಆರ್ಥಿಕ ಸ್ಥಿತಿಯನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗ-, ಹೋದ-, ಹೋದಂತಹ ಕೀರ್ತಿ manmohansingh ಅವರು ಸಲ್ಲಿಸುತ್ತೆ. ಇವತ್ತು ನಾವು ಭಾರತ ದೇಶದಲ್ಲಿ ಐಷಾರಾಮಿ ಕಾರುಗಳನ್ನ ನೋಡ್ತಾ ಇದ್ದೀವಿ, ವಿದೇಶಿ ಕಾರುಗಳನ್ನ ನೋಡ್ತಾ ಇದ್ದೀವಿ, ದೇಶದಲ್ಲೇ ತಯಾರಾಗುವಂತಹ, ಆ, ಕಾರುಗಳನ್ನ ನೋಡ್ತಾ ಇದ್ದೀವಿ, ಅದರಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ manmohansingh ಅವರು. Ambassador car, Premier Padmini car, Fiat ಕಾರುಗಳನ್ನ ಮಾತ್ರ ಹೊಂದಿದ್ದಂತಹ ನಮ್ಮ ಭಾರತ ದೇಶದಲ್ಲಿ ಗ್ಯಾಟ್ ಒಪ್ಪಂದದ ಮೂಲಕ ಏನು ವಿದೇಶಿ ವಸ್ತುಗಳನ್ನ ಖರೀದಿ ಮಾಡ್ಬೋದು, ಮುಕ್ತವಾಗಿ ಖರೀದಿ ಮಾಡಬೇಕೆಂಬ ಒಪ್ಪಂದಕ್ಕೆ ಸೈನ್ ಮಾಡಿದ ನಂತರ ಪಿ ವಿ ನರಸಿಂಹರಾವ್ ಅವರ ಏನು ಆಡಳಿತದಲ್ಲಿ ಹಣಕಾಸು ಸಚಿವರಾಗಿದ್ದಂಥ manmohansingh ಅವರು ಈ ಒಂದು ಗ್ಯಾಟ್ ಒಪ್ಪಂದಕ್ಕೆ ಸಹಿ ಮಾಡ್ತಾರೆ. ಇವತ್ತು ಎಲ್ಲೆಲ್ಲೂ ವಿದೇಶಿ ಕಾರುಗಳು, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ ಜನ. ಈ ಒಪ್ಪಂದಕ್ಕೆ ಸಹಿ ಮಾಡಿದ್ದು manmohansingh ಅವರು. ದೇಶ ಆರ್ಥಿಕ ಸ್ಥಿತಿಯಲ್ಲಿ ಆರ್ಥಿಕ ಸ್ಥಿತಿ ಕಷ್ಟ ಸಂಕಷ್ಟದಲ್ಲಿದ್ದಾಗ manmohansingh ಅವರು ಅವರು ತೆಗೆದುಕೊಂಡಂತಹ ನಿಲುವುಗಳಿಂದಾಗಿ ಅವತ್ತಿನ ದಿವಸ ಭಾರತ ಚೇತರಿಸಿಕೊಳ್ತು. ಇಡೀ ಜಗತ್ತೇ ತಲ್ಲಣಗೊಂಡಿತ್ತು. ಆ ಸಮಯದಲ್ಲಿ ಭಾರತ ಚೇತರಿಸಿಕೊಂಡಿದ್ದು manmohansingh ಅವರ ಆರ್ಥಿಕ ನೀತಿಯಿಂದಾಗಿ. manmohansingh ಅವರನ್ನ ಮೌನಿ ಪ್ರಧಾನಿ, ಮೌನಿ ಪ್ರಧಾನಿ ಅಂತೇಳಿ ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಮತ್ತು ಅವರ ಮಾರ್ಕೆಟಿಂಗ್ ಪಟಾಲಂ ಅವರನ್ನ ಛೇಡಿಸ್ತಾ ಇದ್ರು.
ಮೌನಿಯಾಗಿದ್ರೂ ಸಹ ದೇಶದ ಆರ್ಥಿಕತೆಗೆ ಸದೃಢತೆಯನ್ನು ಕೊಟ್ಟಂತಹ ಕೀರ್ತಿ manmohansingh ಸಲ್ಲುತ್ತದೆ. ಇವತ್ತಿನ ನಮ್ಮ ಪ್ರಧಾನಮಂತ್ರಿಗಳು ಬರೀ ಮಾತನಾಡ್ತಾರೆ, ದೇಶದ ಆರ್ಥಿಕ ಸ್ಥಿತಿಯನ್ನು ಪಾತಾಳಕ್ಕೆ ತೆಗೆದುಕೊಂಡೋಗಿದ್ದಾರೆ. ದೇಶದ ಆರ್ಥಿಕ ಸ್ಥಿತಿಯನ್ನ ಇವತ್ತು ರೂಪಾಯಿ ಮೌಲ್ಯ ಯಾವ ಎಷ್ಟಕ್ಕೋಗಿದೆ, ಇವತ್ತು ವಿದೇಶಿ ಸಾಲ ಎಷ್ಟಕ್ಕೋಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ manmohansingh ಅವರ ಹತ್ತು ವರ್ಷದ ಆಡಳಿತ ಅವಧಿಯಲ್ಲೂ ಸಹ ಇಡೀ ಐವತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ರೆ, ನಮ್ಮ ಈ ಪ್ರಧಾನಮಂತ್ರಿ ಹತ್ತು ವರ್ಷದಲ್ಲಿ ನೂರ ಐವತ್ತು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದ್ದಾರೆ. ಇದು ವಿಶ್ವ ಅಂದಿನ ವಿಶ್ವಗುರುಗೆ ಇವತ್ತಿನ ವಿಶ್ವಗುರುಗೆ ಇರುವಂತಹ ವ್ಯತ್ಯಾಸ. ನಮ್ಮ ಚಕ್ರವರ್ತಿ ಸೂಲಿಬೆಲೆ ಹೇಳಿರುವಂಥದ್ದು ಕೇಳಿದ್ರಲ್ಲ, ನಮ್ಮ ಭಾರತ ದೇಶ ಎರಡು ಸಾವಿರದ ಹದಿಮೂರರ ಹಿಂದೆ ಎಷ್ಟು ಎತ್ತರಕ್ಕೆ ಇತ್ತು. ಇಡೀ ಡಾಕ್ಟರ್ಗಳನ್ನು ಉತ್ಪಾದನೆ ಮಾಡುವಂಥ ದೇಶ ನಮ್ಮದು, ಇಂಜಿನಿಯರ್ಗಳನ್ನು ಉತ್ಪಾದನೆ ಮಾಡುವಂಥ ದೇಶ ನಮ್ಮದು, ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ದೇಶ ನಮ್ಮದು, ಕ್ರಯೋಜಿನ್ ಇಂಜಿನ್ ರೆಡಿ ಮಾಡುವಂಥ ದೇಶ ನಮ್ಮದು, ಎಲ್ಲವನ್ನೂ ಹೇಳಿದ್ರಲ್ಲ, ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುವಂಥ ದೇಶ ನಮ್ಮದು ಅಂತೇಳಿ ಚಕ್ರವರ್ತಿ ಸೂಲಿಬೆಲೆ ಈಗ ಸುಳ್ಳು ಹೇಳಿರೋದಲ್ಲ ಅದು, ಎರಡು ಸಾವಿರದ ಹದಿಮೂರರ ಹಿಂದಿನ ವಿಡಿಯೋ ಅದು. ಅಂದ್ರೆ ಆಗಿನ ಕಾಲದಲ್ಲೇ ನರೇಂದ್ರ manmohansingh ಅವರ ಆಡಳಿತದಲ್ಲಿ ಇಷ್ಟು ಎತ್ತರಕ್ಕೆ ಹೋಗಿತ್ತು. ಇದು ಸ್ವತಃ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರು ಅವತ್ತು ಹೇಳಿರುವಂತಹ ವಿಡಿಯೋ ಇವತ್ತು ನಾನು manmohansingh ಅವರ ಆಡಳಿತಕ್ಕೆ ಅವರು ಹಿಡಿದಂತಹ ಕೈಗನ್ನಡಿ ಅಂತ ಹೇಳ್ಬೋದು. ಇವತ್ತು ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ನಾವು. manmohansingh ಅವರು ನಮ್ಮನ್ನು ಅಗಲಿದ್ದಾರೆ, ತೊಂಬತ್ತೆರಡು ವರ್ಷದ ವಯೋ ವಯೋಸಹಜ ಕಾಲದಿಂದ ಅಗಲಿದ್ದಾರೆ ಅವರು. ಅವರು ಅಗಲಿರೋದಕ್ಕೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ, ನಾವು ಹೊಗಳ್ತಾ ಇದ್ದೇವೆ. ಆದರೆ manmohansingh ಅವರು ಮೌನಿಯಾಗಿದ್ದು ರಿಮೋಟ್ ಕಂಟ್ರೋಲ್ ಅಂತೆಲ್ಲ ಹೆಸರು ತಗೊಂಡಿದ್ರು ಸಹ ಆರ್ಥಿಕ ಸ್ಥಿತಿಯನ್ನು ಸುಭದ್ರವಾಗಿಟ್ಟಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ದೇಶವನ್ನ ಸುಭದ್ರವಾಗಿ ಮುನ್ನಡೆಸಿದಂತಹ ಕೀರ್ತಿ manmohansingh ಅವರಿಗೆ ಸಲ್ಲುತ್ತೆ. ಹತ್ತು ವರ್ಷಗಳ ಕಾಲ ಹತ್ತು ವರ್ಷಗಳ ಕಾಲ ದೇಶವನ್ನು ಆಳಿದಂತಹ manmohansingh ಅವರು ಕ್ರಾಂತಿಯನ್ನ ಮಾಡಿದ್ರು. ಕ್ರಾಂತಿಯನ್ನ ಮಾಡಿದ್ರು. ಇಡೀ ಜಗತ್ತಿನಲ್ಲಿ ಒಬ್ಬ ಶ್ರೇಷ್ಠವಾದಂತಹ ಅರ್ಥಶಾಸ್ತ್ರಜ್ಞ ಅಂತೇಳಿ ಅರ್ಥ ನೀತಿಯನ್ನು ತಂದಂತಹ ಒಬ್ಬ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ, ಹಣಕಾಸು ಸಚಿವರು ಯಾರಾದರೂ ಇದ್ರೆ ಅದು manmohansingh ಅವರು. ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇವತ್ತು ವಿಶ್ವಗುರು ಜಗದ್ಗುರು ವಿಶ್ವಗುರು ಜಗದ್ಗುರು ಅಂತ ಏನೂ ಮಾಡ್ಕೊಳ್ಳಲಾರ್ದೆ ಇಡೀ ಮೀಡಿಯಾಗಳ ಮುಂದೆ ಒಂದೇ ಒಂದು ಪ್ರೆಸ್ ಮೀಟ್ ಮಾಡದೆ ನರೇಂದ್ರ ಮೋದಿಯವರು ವಿಶ್ವಗುರು ಆಗ್ತಾ ಇದ್ದಾರೆ, ಜಗದ್ಗುರು ಆಗ್ತಾ ಇದ್ದಾರೆ. ಆದರೆ ಪ್ರತಿಯೊಂದು ವಿಚಾರಕ್ಕೂ ಪ್ರತಿಯೊಂದು ವಿಚಾರಕ್ಕೂ ಮೀಡಿಯಾಗಳ ಮುಂದೆ ಬಂದು ಪ್ರತಿಯೊಂದು ಎಕ್ಸ್ಪ್ಲನೇಷನ್ ಕೊಟ್ಟು ಬ್ರೀಫ್ ಮಾಡಿ ದೇಶದ ಸ್ಥಿತಿಯನ್ನು ಹೇಳ್ತಾ ಇದ್ದಂತಹ manmohansingh ಅವರೇ ನಿಜವಾದಂತಹ ಜಗದ್ಗುರು ಮತ್ತು ವಿಶ್ವಗುರು. ಅವರಿಗೆ ನಿಮ್ಮ AKSHARA MEDIAದ ಮೂಲಕ ಅಂತಿಮ ನಮನ, ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ. ಇಂತಹ ಒಬ್ಬ ಪ್ರಧಾನಮಂತ್ರಿ ಹತ್ತು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದ್ದು ನಮ್ಮ ಸೌಭಾಗ್ಯ ಅಂತ ಹೇಳ್ಕೊಳ್ಳೋಣ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.